ಯಾರು?
ನನ್ನ ವಿಷಯ ಬಿಡಿ, ಪೊಲೀಸ್ ಕಾನ್ಸ್ಟೇಬಲ್ ತುಕಾರಾಮ್ ಅವ್ರ ಮನೆ ಇದೇನಾ?
ಹೌದು,
ಅವ್ರನ್ನ ಸ್ವಲ್ಪ ಕರಿತೀರಾ?
ಅವ್ರ ಡ್ಯೂಟಿಗೆ ಹೋಗಿದಾರಲ್ಲ.
ಡ್ಯೂಟಿಗ? ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ಹಗಲೊತ್ತಲ್ಲಿ ಎಲ್ಲಿ ಹಾಳಾಗೋದಾ? ಇರ್ಲಿ, ನಾನ್ ಬಂದ್ ಹೋಗಿದ್ದೀನಿ ಅಂತ ಹೇಳಿ. ನಮಸ್ಕಾರ.
ಆ, ನಿಮ್ ಹೆಸರು?
ನನ್ನ ಹೆಸರು ಭಾವಿ ಪರಂಧಾಮಯ್ಯ ಅಂತ. ಅವ್ರಿಗೆ ಅರ್ಥ ಆಗತ್ತೆ.
ಸರಿ,
ಎಲ್ಲಿ ಅವನು ಹಾಳಾಗೋದ, ಎಲ್ಲಿ ಹುಡ್ಕೋದು?
ಸರ್, ಇವನ್ನೆಲ್ಲ ಕೋರ್ಟ್ ಕಳಿಸ್ತಾ ಸರ್. ಇಲ್ಲಿ ಸರ್.
ಇವತ್ತೇ ಕಳಿಸ್ತಾ ಇದ್ದೀರಾ?
ಹೌದು ಸರ್. ಇಲ್ಲಿ ಸರ್.
ಒಂದು ನಿಮಿಷ. ಹಲೋ, ಅಯ್ಯ ಸ್ಪೀಕಿಂಗ್.
ಸರ್, ನಾನು ಡಾಕ್ಟರ್ ಜಗದೀಶ್ ಅಂತ, ಪಾಲ್ಕೆ ಎಕ್ಸ್ಟೆನ್ಷನ್ ರಾಘವೇಂದ್ರ ಹಾಸ್ಪಿಟಲಿಂದ ಮಾತಾಡ್ತಾ ಇರೋದು. A girl has been raped and her condition is very critical. ಅವ್ರು ನಿಮ್ಮ ಹತ್ರ ಏನೋ ಮಾತಾಡ್ಬೇಕಂತೆ. Will you please come?
ಸರಿ, ನಾನು ಈಗ ಬರ್ತೀನಿ.
I am doctor Jagadish, please come. ಮೃಗದ ಕೈ ಸಿಕ್ಕಿರ್ಬೇಕು. ಮನುಷ್ಯ ಅನ್ಸ್ಕೊಂಡಿರೋನು ಯಾವನೂ ಈ ರೀತಿ ನಡ್ಕೊಳ್ಳಲ್ಲ.
ನಿನ್ನ ಈ ಪರಿಸ್ಥಿತಿಗೆ ಕಾರಣ ಯಾರು ಅಂತ ಹೇಳ್ತೇಮ್ಮ?
ಹೇಳ್ತೀನಿ ಸರ್. ನಾನು ಕಾಲೇಜಿಂದ ಬರುವಾಗ ಬಾಳಪ್ಪ ಗುರುಪಾದ ನನ್ನನ್ನು ಬಲವಂತವಾಗಿ ಎಳ್ಕೊಂಡು ಹೋಗಿ.
ನಾನು ತಪ್ಪಿಸ್ಕೊಳಕ್ಕೆ ಎಷ್ಟೋ ಪ್ರಯತ್ನ ಪಟ್ಟೆ. ನನಗೆ ಡ್ರಗ್ಸ್ ಎಲ್ಲ ಕೊಟ್ಟು ನನ್ನ ಬಾಳನ್ನೇ ಹಾಳು ಮಾಡ್ಬಿಟ್ಟ ಸರ್. ನನ್ನ ಬಾಳನ್ನೇ ಹಾಳು ಮಾಡ್ಬಿಟ್ಟ. ಆಮೇಲೆ ಆಗಿದ್ದಾಗಿತ್ತು, ಬಿಟ್ಬಿಡಿ ಸರ್, ಶಿಕ್ಷೆ ಆಗ್ಬೇಕು ಸರ್.
ಅಯ್ಯ,
ಹ್ಮ್, ಪರವಾಗಿಲ್ವೇ, ನನ್ನ ಹೆಸರನ್ನ ಚೆನ್ನಾಗಿ ನೆನ್ಪಿಟ್ಕೊಂಡಿದ್ಯಾ?
ನಮ್ಮ ಮನೆಗೆ ಇದುವರೆಗೂ ಯಾವ ಪೊಲೀಸ್ ನಾಯಿನೂ ಬಂದಿಲ್ಲ.
ಹ್ಮ್, ಆಯುಸ್ ಮುಗಿದ್ರೆ ಹುಡುಕೊಂಡು ಯಮ ಬರ್ತಾನೆ, ತಪ್ಪು ಮಾಡಿದ್ರೆ ಅವ್ರನ್ನ ಹುಡ್ಕೊಂಡು ಈ ಅಯ್ಯ ಬರ್ತಾನೆ.
ಅದ್ ತಪ್ಪು ಮಾಡ್ದವ್ರಿಗೆ ತಾನೆ, ನಾನು ಯಾವ ತಪ್ಪು ಮಾಡಿಲ್ವಲ್ಲ.
ನೀನ್ ಮಾಡಿರೋ ತಪ್ಪಿಗೆ ಒಬ್ಬ ಅಮಾಯಕ ಹೆಣ್ಣು ಸ್ಟೇಟ್ಮೆಂಟ್ ಕೊಟ್ಟು ಸತ್ತಿದ್ದಾಳೆ. ನಡಿ ಸ್ಟೇಷನ್ಗೆ.
ನಾನು ಸ್ಟೇಷನ್ಗೆ ಕರ್ಕೊಂಡು ಹೋದಿರ್ಲಿ, ಮೊದ್ಲು ನಿನ್ ಮನೆಯಿಂದ ಆಚೆ ಹೋಗ್ತೀಯಾ ನೋಡು.
ನೀನಾಗೆ ಬರ್ತೀಯಾ ಇಲ್ಲ?
ಸತ್ಯಭಾಮೆ ಸತ್ಯಭಾಮೆ ಕೋಪವೇನೆ ನನ್ನಲ್ಲಿ.
ಏನ್ರಿ ಇವತ್ತು ಇಷ್ಟೊಂದು ಖುಷಿಯಾಗಿದ್ದೀರಲ್ಲ?
ಅಂಡರ್ ವರ್ಲ್ಡ್ ಡಾನು ದಾವೂದ್ ಇಬ್ರಾಹಿಂನ ಹಿಡಿದು ಬಿಟ್ಟಿದ್ದೆ.
ಆ
Just bad time left leg ಅಲ್ಲಿ ಮಿಸ್ ಆಗುತ್ತಾ.
ಹ್ಮ್
ಆ ಖುಷಿಗೆ ಅರ್ಧ ಕೆಜಿ ಅಲ್ವಾ ಆರು ಮೊಳ ಹೂವ ತಂದ್ಬಿಡ್ತೀನಿ.
ನೀವು ಸುಳ್ಳು ಹೇಳ್ತಾ ಇದ್ದೀರಾ. ನಿಮಗ್ ಪ್ರಮೋಷನ್ ಸಿಕ್ಕಿದೆ ಅಲ್ವಾ?
ಮೋಷನ್ ಆಗಿನೇ ತ್ರೀ ಡೇಸ್ ಆಯ್ತು, ಪ್ರಮೋಷನ್ ಬಗ್ಗೆ ಹೇಳ್ತಿಲ್ಲ ಲೇ. ಇವತ್ತು ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಅಲ್ವೇನೆ?
ಹೌದು ರೀ.
ಬರೀ ಹೌದ್ರಿ ಅಂತ ರಾಗ ಹೇಳ್ತಾ ಇದೆಯಲ್ಲ. ಇವತ್ತು ನಾವೇನ್ ಮಾಡ್ಬೇಕು, ಹೆಂಗೆಲ್ಲ ಇರ್ಬೇಕು, ಹೆಂಗೆಲ್ಲ ಉಳ್ಳಾಡಿ ತಿಂಡಿ ಮಾಡ್ಬಿಡೋಣ. ಬಾ ಬಾ ಗೋ.
ಅಯ್ಯೋ,
ಯಾಕೆ
ನೀವೇನ್ ಬೇಕಾದ್ರೂ ಮಾಡಿ, ಆದ್ರೆ ಮುಟ್ಟದೆ ಮಾಡಿ.
ಅಯ್ಯನ್ನೇ ಮುಟ್ಟಿದೆ ಮುಟ್ಟಿದೆ ಹೆಂಗೆ ಅಪ್ಪ ಅಂತಂದಿರ? ನೀವು ಮದ್ವೆಗ್ ಮುಂಚೆ ಎಂತೆಂತ ಆಟಗಳು ಆಡಿರಲ್ಲ. ನನ್ ಮದ್ವೆ ಆಗಿ ಎರಡು ವರ್ಷ ಆಯ್ತು, ಒಂದು ಟೆಸ್ಟ್ ಪ್ಲೇನು ಇಲ್ವಲ್ರೇ.
ಇರಿ ಇರಿ ಇರಿ, ನಾವಿಬ್ರು ಚೆನ್ನಾಗಿರ್ಬೇಕು ಅಂದ್ರೆ ಆನಂದರಾಮ್ ಶಾಸ್ತ್ರಿಗಳು ಏನೇನ್ ಹೇಳಿದ್ರು ಅಂತ ಸ್ವಲ್ಪ ಜ್ಞಾಪಿಸ್ಕೊಳ್ಳಿ.
ಏನ್ ಹೇಳ್ದ ಏನ್ ಹೇಳ್ದ ನನ್ ಮಗ?
ಆಹಾಹಾ, ನಿಮ್ಮಿಬ್ಬರ ಜಾತಕ ತುಂಬಾ ಚೆನ್ನಾಗಿದೆ.
ತುಂಬಾ thanks ಶಾಸ್ತ್ರಿಗಳೇ.
ಆದರೆ ಗಂಡ ಹೆಂಡತಿ ಸೇರಬಾರದು.
ಆದ್ರೆ ಏನು, ಹಾ,
ನಿಮ್ಮಿಬ್ಬರಿಗೂ ದಾಂಪತ್ಯ ಜೀವನದ ಯೋಗವಿಲ್ಲ.
ಒಟ್ಟಿಗೆ ಸೇರಿದ್ರೆ ಇನ್ನೇನ್ ಬೇರೆ ಬೇರೆ ಸೇರಕ್ಕಾಗುತ್ತಾ?
ಶಾಸ್ತ್ರ ಹೇಗೆ ಸುಳ್ಳಾಗುವುದಿಲ್ಲವೋ ಹಾಗೆ ನಾನು ಹೇಳಿದ್ದು ಯಾವತ್ತೂ ಸುಳ್ಳಾಗೋದೇ ಇಲ್ಲ. ನಾನು ಹೇಳೋವರೆಗೂ ಏನೇ ಆಗ್ಲಿ ನಿಮ್ಮಿಬ್ಬರಿಗೂ ಫಸ್ಟ್ ನೈಟ್ ಆಗಬಾರ್ದು.
ಬೇಡಲೇ ಬೇಡ, ಫಸ್ಟ್ ನೈಟೇ ಬೇಡ, ಫಸ್ಟ್ ಡೇ ಮಾಡ್ಕೋತೀವಿ, ಮಾರ್ನಿಂಗ್ ಶೋ ಮ್ಯಾಟ್ನಿ ಮಾಡ್ಕೋತೀವಿ, ಬಿಟ್ಬಿಡಿ.
ನಾನು ಬೇಡ ಅನ್ನೋ ಕೆಲಸ ಮಾಡಕ್ ಹೋಗಿ ಮಣ್ಣು ಮುಕ್ಬೇಡಿ.
ಅಯ್ಯೋ, ನೀನ್ ಮಾತ್ರ ಹೆಂಡತಿ ಮಕ್ಕಳ ಜೊತೆ ಚೆನ್ನಾಗಿರ್ಬೋದು, ನನ್ನನ್ ತಂದೆ ಆಗಕ್ ಬಿಡಲ್ಲ ಅಂತೀಯಲ್ಲ ಶಾಸ್ತ್ರಿ. ಆ ಲೇ ಕಾಯಣ ಕಾಯಣ ಅಂತ ಎರಡು ವರ್ಷ ಆಗೋಯ್ತಲ್ಲೇ. ಲೇ, ವಯಸ್ಸಾದ್ಮೇಲೆ ಮಕ್ಳಾದ್ರೆ ಮಕ್ಕಳಿಗೆ ಇವನೇನೋ ತಂದೆ ಅಂತ ಡೌಟ್ ಬಂದ್ಬಿಡುತ್ತೆ ಕಣೆ. ಲೇ ಶಾಸ್ತ್ರಿ, ಸಾವಿರ ಸುಳ್ಳೇಳಿ ಒಂದ್ ಮದುವೆ ಮಾಡು ಅಂತಾರೆ, ಒಂದೇ ಒಂದು ಸುಳ್ಳಿಗೆ ನನ್ನ ಫಸ್ಟ್ ನೈಟ್ ನಿಲ್ಸ್ಬಿಟ್ಟಲ್ಲ ಲೇ.
ರೀ, ಸ್ವಲ್ಪ ಸುಮ್ಮನೆ ಇರ್ತೀರಾ? ಇವತ್ತಲ್ಲ ನಾಳೆ ಶಾಸ್ತ್ರಿಗಳು ನಮ್ಗೆ ಒಳ್ಳೆ ಮುಹೂರ್ತ ಇಟ್ಕೊಡ್ತಾರೆ.
ಆ ಇಟ್ಕೊಡ್ತಾನೆ ಇಟ್ಕೊಡ್ತಾನೆ ನಮ್ಮಿಬ್ಬರ ತಿಥಿಗೆ. ಲೇ ಶಾಸ್ತ್ರಿ, ಒಂದಲ್ಲ ಒಂದಿನ ನಿನ್ ಮೇಲೆ ಯಾವ್ದಾದ್ರು ರೇಪ್ ಕೇಸ್ ಫಿಟ್ ಮಾಡಿ ಕ್ರೈಮ್ ಸ್ಟೋರಿಲಿ ಹೆಡ್ಲೈನ್ ಅಲ್ಲಿ ಬರಂಗ್ ಮಾಡ್ಲಿಲ್ಲ, ನನ್ನ ಹೆಸರು ತುಕಾರಾಮ ಅಲ್ಲ ಕಣೋ.
ರೀ, ನೀವು ತುಕಾರಾಮ್ ಅಂದ ತಕ್ಷಣ ನನಗ್ ಜ್ಞಾಪಕ ಬಂತು. ಇವತ್ತು ನಿಮ್ಮ ನೋಡ್ಕೊಂಡು ಯಾರೋ ಬಾವಿ ಪರಂದಾಮಯ್ಯ ಅಂತ ಬಂದಿದ್ರು.
ಆ ಬಾವಿ ಇಲ್ಲಿಗೆ ಬಂದ್ಬಿಡ್ತಾ? ನೀನ್ ಒಳಗೋಗು.
ಏ ಸಾಕ್ ಸಾಕ್, ಲಗೂನ್ ಮುಗ್ಸು. ಮನೆ ಒಳಗ್ ಬರಂಗಿಲ್ಲ, ಆರ್ತಿ ಬೆಳಗ ತಪ್ಪಂಗಿಲ್ಲ.
ಅಯ್ಯ,
ಆತಲ್ಲ, ಸಾಕು ಸಾಕು. ಅಯ್ಯ, ನಮ್ ತಲೆ ನಮಗಂದ್ರೆ ಇವಳ ಕೆಲಸ ಇವಳ್ದಾಗೋಯ್ತು. ನಾ ಊರಿಗೆ ಬಂದ ವಿಷಯ ಎಲ್ಲ ಎಮ್ ಎಲ್ ಎಗಳಿಗೂ ಹೇಳು.
ಆತ್ರಿ ಅಣ್ಣರ.
ಪಾರ್ಟಿ ಮೀಟಿಂಗ್ ನಿಂದೆ ಅರೇಂಜ್ಮೆಂಟ್.
ಏ ಹಂಗ ಮಾಡೋಣ.
ನಿನ್ ನಂಬ್ಕೊಂಡಿದ್ದೀನಾ?
ಏ ಅದಕ್ಕೆ ಯಾಕೆ ಚಿಂತೆ ಮಾಡೋಣ?
ಸರಿ.
ಅಪ್ಪಯ್ಯ ಅಪ್ಪಯ್ಯ.
ಏನಮ್ಮ ಚಲೋ ಇದೆಯಾ? ಹಾ, ಏನೋ ಮಗನ, ಏಟ್ ದಿನ ಆತ ನಿನ್ ಮಾರಿ ನೋಡಿ. ಆ ದಾನಪ್ಪ, ಕೇಂದ್ರದಾಗ ಮಾತಾಡಿ ಜಿಲ್ಲೆಗೆ ಅಕ್ಕಿನ ಗೋಧಿನ ಬಿಡುಗಡೆ ಮಾಡಿಸ್ ಬಂದೀನಿ. ಅದನ್ನು ಒಯ್ದು ಮಂದಿ ಮಾರಿ ಮ್ಯಾಗ ಒಂದ್ಸರಿ ಒಗದ್ರೆ ಸಾಯೋ ಮಟ್ಟ ಅಧಿಕಾರದಾಗಿರ್ಬೋದು. ಯಾಕ ಹಿಂಗಿದಿ? ಮೈಯಾಗ ಆರಾಮಿಲ್ಲೇನ? ಅವೆಲ್ಲ
ಸೂರ್ಯನ್ ಕಡೆ ಮಖ ಮಾಡ್ಕೊಂಡು ನಿಂತವಳೆ.
ಯಾಕೆ ಹಿಂಗ್ ನಿಂತಿ? ಅಂತದೇನಾತು?
ಆ ಬಾಳಪ್ಪನ್ನ ಪೊಲೀಸ್ ಅರೆಸ್ಟ್ ಮಾಡ್ಕೊಂಡು ಹೋಗ್ಯಾರ.
ನಮ್ಮವ್ರ ಕಣ್ಣು ತಪ್ಪಿಸಿ ಪಿಲಾ ತೋಡಿ ಉಗ್ರಾಣಕ್ ಬಂದು ಹೋಗ್ಯಾರ ಅಂದ್ರ ಅದೆಂತ ಜಾತಿ ಇಲ್ಲಿ ಅದು?
ಅವನು ಇಲಿ ಅಲ್ಲೋ ಹುಲಿ. ತಡೀಲಿಕ್ ಹೋದವ್ರನ್ನ ಬಡ್ದು ತೊಡೆ ತಟ್ಟಿ ಹೋಗ್ಯಾನೆ.
ಆ ಸೂಳಿ ಮಗನ್ ತೊಡೆ ನಾನು ಮುರಿತೀನಿ ಅಂದ್ರ ತಡೆದು ನನ್ನ ಹೇಡಿ ಮಾಡಿ ಕೂಡ್ಸಾರ.
ದಾನಪ್ಪ, ಮೀಸೆ ತಿರುವ ಮಂದಿನ ಬಲಿ ಹಾಕಕ್ಕೆ ನಿನ್ನಂತ ಮಕ್ಕಳ ಸಾಕ? ಆದರೆ ಕಾನೂನು ಅನ್ನೋ ಕಬ್ಬಣ ತಟ್ಲಿಕ್ಕೆ ಅಧಿಕಾರವನ್ನ ಅಪ್ಪ ಬೇಕು.
ಗುರುವಂಶದ ಗುರುಪಾದಪ್ಪ ಕಾಲಿಟ್ಟ ಜಾಗನ ದಾರಿ ಅಂತ ತಿಳಿದ ಮಂದಿ ಮಧ್ಯದಾಗ ನನ್ನ ತಮ್ಮನ ಮೈಮುಟ್ಟಿ ಮೈಲಿಗೆ ಮಾಡ್ತಲ್ಲ ಹಡಬಿ ನನ್ನ ಮಗ ಯಾರವ?
ಅಯ್ಯ
ಏಯ್, ಎಲ್ಲ ಅವ?
ಅದು ಸಾಹೇಬ್ರು ಬಂದು
ಯಾವಲ್ಲ ಅವನ ತಮ್ಮನ ಅರೆಸ್ಟ್ ಮಾಡ್ದವ?
ಸರ್, ಅದು
ಅನ್ನ ಹಾಕಿದ ದಣಿಗೆ ಕಾಲ್ ಕಚ್ಚೋ ಧೈರ್ಯ ಬಂತ ಅವಂಗ? ಎಲ್ಲ ಅವ?
ಸರ್, ಅದು ಏನಾಯ್ತು ಅಂದ್ರೆ
ಎಲ್ಲೋ ಅಯ್ಯ.
ಏನು?
ಅವ ಎಂ ಪಿ ತಮ್ಮ ಅದಾನ ಅನ್ನೋದು ಮರ್ತು ಕೂಡ ಹಾಕಿದ್ಯೇನ? ನೋಡೋ, ಮಾಡಿದ ತಪ್ಪ ಕ್ಷಮೆ ಕೇಳಿ ಮೊದ್ಲನ್ನ ಬಿಟ್ಟು ಕಳ್ಸು.
ಒಂದು ಸಲ ಅರೆಸ್ಟ್ ಮಾಡಿ ಚಾರ್ಜ್ ಶೀಟ್ ಹಾಕಿದ್ಮೇಲೆ ಅವನ್ನ ಬಿಡೋಕ್ ಅಧಿಕಾರ ಇರೋದು ಕೋರ್ಟಿಗೆ ಮಾತ್ರನೇ.
ಯಾರನ್ ಕೇಳಿ ಚಾರ್ಜ್ ಶೀಟ್ ಹಾಕ್ತೇವೆ ಮಗನ?
ಮರ್ಯಾದೆ ಅನ್ಯಾಯ ಮಾಡಿದ್ರೆ ಕಾನೂನ್ಗಾಗಲ್ಲ, ಅಸಹ್ಯವಾಗಿ ಮಾತಾಡಿದ್ರೆ ಈ ಅಯ್ಯನ್ಗಾಗಲ್ಲ.
ಓಹೋ, ಮೈಯಾಗಿನ ಬಿಸಿ ರಕ್ತ ಕೃಷ್ಣ ನದಿ ನೀರಂಗ್ ಹರಿಲಿಕತ್ತದಲ್ಲ, ಅದಕ್ಕೆ ಹಿಂಗ್ ಹಾರಾಡ್ತೀಯನಾ? ಏಯ್, ನಾನ್ ನಿನಗೆ ಸಂಬಳ ಕೊಡೋ ಸರ್ಕಾರದ ಒಂದು ಭಾಗ ಅದೀನಿ, ಮರಿಬೇಡ. ಮೈ ಮ್ಯಾಗಿನ್ ಕಾಕಿ ಕಳಚಿ ನನ್ನ ಕಾಲಿಗೆ ಬಿದ್ದು ಬೇಡ್ಕೋಬೇಕಾ? ಇಲ್ಲ ಅಂದ್ರ ನಕ್ಸಲೈಟ್ ಬೆಡ್ ಟ್ರಾನ್ಸ್ಫರ್ ಮಾಡಿಸಿ ನಿನ್ನ ಡೆಡ್ ಬಾಡಿ ಕೂಡ ಡಿಪಾರ್ಟ್ಮೆಂಟ್ ಸಿಗಬಾರ್ದು. ಹಂಗ್ ಮಾಡ್ಲಿಲ್ಲ
ನಾನು ಎಂ ಪಿ ದೊಡ್ಡಪ್ಪ ಗುರುಪಾದನೆ ಅಲ್ಲ.
ನಾನು ಕಾಕಿನ ಶೋಕಿಗೋಸ್ಕರ ಹಾಕೊಂಡಿಲ್ಲ. ನಾನು ಏಳು ವರ್ಷ ಸರ್ವಿಸ್ನಲ್ಲಿ ಹದಿನೇಳು ಸಲ ಟ್ರಾನ್ಸ್ಫರ್ ಆಗಿದೆ, ಆದ್ರೆ ಒಂದು ಸಲಿನೂ ಸಸ್ಪೆಂಡ್ ಆಗಿಲ್ಲ. ಹ್ಮ್ ಊರಿಗೆ ಒಂದು ನದಿ ಆದ್ರೆ ಹರಿಯೋ ನದಿಗೆ ಸಾವಿರಾರು. ನಾನ್ ಹರಿಯೋ ನದಿ ಇದ್ದಾಗೆ ನೀನ್ ಏನೇ ಕಡ್ದು ಕಟ್ಟೆ ಹಾಕಿದ್ರು ನಾನೇನು ಮಾಡ್ಕೊಳಕ್ಕಾಗಲ್ಲ.
ಏಯ್, ಬಾಕಿ ತೊಟ್ಟು ಪವರ್ ಇದೆ ಅಂತ ನಿಗಾಡ್ಬಿಡಲೇ, ಸುಟ್ಟು ಬೂದಿ ಮಾಡ್ಬಿಡ್ತೇನ.
ನನ್ನ ಹತ್ರನೂ ಗನ್ನಿದೆ. ನಿನಗ್ ಗನ್ ಕೊಟ್ಟಿರೋದು ಕಳ್ಳರು ಕಾಕರು ಮೈ ಮೇಲ್ ಬಿದ್ದಾಗ ಆತ್ಮರಕ್ಷಣೆಗೆ ಅಂತ. ಆದ್ರೆ ನನಗ್ ಗನ್ ಕೊಟ್ಟಿರೋದು ಕಳ್ಳರು ಕಾಕರ್ನ ಸುಟ್ಟಾಕೋಕೆ. ನಾನು ಕಾನ್ವೆಂಟ್ ಅಲ್ಲೋದ್ ಇನ್ಸ್ಪೆಕ್ಟರ್ ಆದವನಲ್ಲ, ಕಾರ್ಪೊರೇಷನ್ ಸ್ಕೂಲಲ್ಲೋದ್ ಇನ್ಸ್ಪೆಕ್ಟರ್ ಆದವನು. ಒಳ್ಳೆ ಮಾತಿಂದ ಹೊರ್ಗಡೆ ಹೋದ್ರೆ ಸರಿ, ಇಲ್ಲ ಅಂದ್ರೆ ನನ್ ಮೇಲ್ ಕೈ ಮಾಡೋಕ್ ಬಂದೆ ಅಂತ ಬಟ್ಟೆ ಬಿಚ್ಚಿ ಒಳಗಡೆ ಹಾಕ್ಬಿಡ್ತೀನಿ.
ನಿನ್ನ ಯಾವಾಗ ಎಲ್ಲಿ ಹ್ಯಾಗ್ ನೋಡ್ಕೋಬೇಕೋ ಹಾಗೆ ನೋಡ್ಕೋತೀನಿ.
ಹ್ಮ್, ನನ್ನ ನೋಡ್ಕೊಳ್ಳೋದಾಗಿರ್ಲಿ, ಮೊದ್ಲು ನಿನ್ ತಮ್ಮನ್ನ ಹೇಗ್ ಕಾಪಾಡ್ಕೋಬೇಕು ಅಂತ ನೋಡ್ಕೋ. ನಾವ್ ಗೆಟ್ ಲಾಸ್ಟ್.
ಅಲ್ರಿ, ಆ ಎಂ ಪಿ ದೊಡ್ಡಪ್ಪ ನಿಮ್ ಕಡೆ ಬಂದಾಗ ಅವ್ರಿಗೆ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು ಅನ್ನೋ ಖಬರ್ ಇಲ್ಲ ನಿಮ್ಗ?
ಸರ್, ಒಬ್ಬ ಒಳ್ಳೆ ವ್ಯಕ್ತಿಗೆ ನನ್ಗಿಂತ ಹೆಚ್ಚಾಗಿ ಮರ್ಯಾದೆ ಕೊಡೋ ಆಫೀಸರು ಯಾರೂ ಇಲ್ಲ.
ಹಂಗಿದ್ದ ಮ್ಯಾಗ ಅವ್ರ ತಮ್ಮನ್ನ ಯಾಕೆ ಬಿಟ್ಟು ಕಳಿಸ್ಲಿಲ್ಲ?
ತಪ್ಪು ಮಾಡ್ದೋನ್ನ ತಿದ್ದೋ ಪ್ರಯತ್ನ ಮಾಡು, ಒದ್ದು ಬುದ್ಧಿ ಕಲ್ಸಿ ಮನುಷ್ಯನಾಗಿ ಮಾಡು ಅಂತ ಮಾತ್ರನೇ ಕಾನೂನು ಹೇಳಿರೋದು.
ಈಗ ನಾ ಹೇಳಾಕತ್ತೀನಿ, ಅವ್ರ ತಮ್ಮನ್ನ ಬಿಟ್ಟು ಕಳಿಸು.
ನನ್ಗಿರೋದು ಒಂದೇ ನಾಲ್ಗೆ, ಬರೋದು ಒಂದೇ ಮಾತು.
ಹ್ಮ್ ಈಗ ನೀ ನನ್ನ ಕೈ ಕೆಳಗೆ ಕೆಲಸ ಮಾಡಾಕತ್ತಿ, ಗೊತ್ತೈತಿಲ್ಲ?
ಸಾರಿ ಸರ್, ನಾವಿಬ್ರು ಕೆಲಸ ಮಾಡ್ತಾ ಇರೋದು ಕಾನೂನು ಕೈ ಕೆಳಗಡೆ. ಮೋರೆವರ್, ನಾನೀಗಾಗ್ಲೇ ಅವನ ಮೇಲೆ ಚಾರ್ಜ್ ಶೀಟ್ ಹಾಕಾಯ್ತು.
ಹ್ಮ್ ಚಾರ್ಜ್ ಶೀಟ್ ಹಾಕಿದ್ಮೇಲೆ ಏನು ಮಾಡಕ್ಕಾಗೋದಿಲ್ಲ. ಒಂದ್ ಕೆಲಸ ಮಾಡು, ಆ ಎಂ ಪಿ ತಮ್ಮನ್ನು ಬಿಟ್ಟು ಕಳಿಸಿ ಆ ಜಾಗದಾಗ ಬ್ಯಾರೆ ಯಾರಿಗಾರ ಅರೆಸ್ಟ್ ಮಾಡಿ ಇವನ ಅಪರಾಧಿ ಅಂತ ಮ್ಯಾಜಿಸ್ಟ್ರೇಟ್ ಎದುರುಗಡೆ ನಿಲ್ಸು.
ನೀವ್ ಹೇಳೋದು ಸರಿನೇ ಸರ್. ಒಂದ್ ಕೆಲಸ ಮಾಡೋಣ.
ಏನ್ ಹೇಳು?
ನಮ್ಮ ಡಿಪಾರ್ಟ್ಮೆಂಟ್ ಸೀಕ್ರೆಟ್ ಅವ್ರಿವ್ರಿಗೆ ಗೊತ್ತಾಗೋದು ಚೆನ್ನಾಗಿರೋದಿಲ್ಲ ಸರ್. ಹೀಗೆ ಮಾಡೋಣ, ನೀವೇ ಒಂದು ಆರು ತಿಂಗಳು ರಜಾ ಹಾಕ್ಬಿಟ್ಟು ಆ ಜಾಗಕ್ಕೆ ಬಂದ್ಬಿಡಿ. ಹೇಗಿದ್ರು ನಿಮ್ಮ ಕೆಲಸನೂ ನಾನೇ ಮಾಡ್ತಾ ಇದ್ದೀನಿ, ನಿಮಗೂ ರೆಸ್ಟ್ ಸಿಕ್ಕಾಗತ್ತೆ, ಅವ್ರ ಅನ್ನ ತಿಂದಿದ್ ಋಣನೂ ತೀರಿಸ್ದಾಗತ್ತೆ.
ಏನಂದ್ಯೋ ಹಡ್ಸಿ ಮಗನ?
ಅನ್ಯಾಯ ಮಾಡಿದ್ರೆ ಕಾನೂನು ಒಪ್ಪಲ್ಲ, ಅಸಹ್ಯವಾಗಿ ಮಾತಾಡಿದ್ರೆ ಈ ಅಯ್ಯ ಸಹಿಸಲ್ಲ.
ಅಯ್ಯೋ
ಅಂದ್ರೆ ಸ್ವರ್ಗ. ದಮ್ಮಯ್ಯ ಅಂತ ಕಾಲಕ್ಕೆ ಬಿದ್ರೆ ಕ್ಷಮೆ, ಏನಯ್ಯ ಅಂತ ಪೊಗುರ್ ತೋರ್ಸಿದ್ರೆ ಮೈಂಡ್ it.
ಅಣ್ಣ, ನೀವು ಅನ್ರಿ, ಆ ಅಯ್ಯ ಅವನ್ ಸ್ಟೇಷನ್ನ ಬಾಂಬಿಟ್ಟು ಉಡಾಯಿಸ್ಬಿಡ್ತೀನಿ.
ದುಡುಕ್ ಬೇಡವೋ, ಅವನಿಗೆ ಸರ್ಕಾರ ಕಾನೂನು ಸಪೋರ್ಟ್ ಅದ. ಈ ವಿಷಯದಾಗ ನಾವು ಬುದ್ಧಿ ಉಪಯೋಗಿಸ್ಬೇಕು.
ಅವ ಪೊಲೀಸ್ ಆಫೀಸರ್ ಅನ್ನು ದುರಹಂಕಾರದಿಂದ ಮೆರಿತಾವನೆ ಅವನವನ್.
ಮೆರಿಲೋ, ಅದೆಷ್ಟು ಮೇರಿತಾನೋ ಮೇರಿಲಿ, ನಮ್ಮ ತಾಕತ್ತೇನು ಅಂತ ನಾಳೆ ಕೋರ್ಟ್ ಮಾತಾಡುತ್ತೆ.